ನೀವು ಒಂದ್ ವೇಳೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಅವತ್ತಿಂದ ನಿಮ್ ಜೀವನದಲ್ಲಿ ಕಷ್ಟ ಅನ್ನೋದು ಶುರು ಆಗುತ್ತೆ. ಹಾಗೆ ಈ ಒಂದು ಮಿಷಿನ್ ನ ನೀವು ಬೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಅನ್ನೋದು ಗ್ಯಾರಂಟಿ. ನೀವು ಎಂಟರಿಂದ ಹತ್ತು ಸಾವಿರ ರೂಪಾಯಿ ರಾ ಮೆಟೀರಿಯಲ್ಗೆ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ಲಾಭ ಮಾಡಬಹುದು ಅಂತ ನಿಮ್ಮನ್ನ ಯಾಮರ್ಸ್ತಾ ಇದ್ದಾರೆ. ಈ ಒಂದು ಬಿಸ್ನೆಸ್ ನ ಬರೀ ಯುವಕರೇ ಅಲ್ಲ, ವಯಸ್ಸಾದವ್ರು ಕೂಡ ಮಾಡ್ಬೋದು ಅಂತ ಹಳ್ಳಿ ಜನರಿಗೆ ಅಂದ್ರೆ ಮುಗ್ಧ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬರೀ ಇಷ್ಟೇ ಅಲ್ಲ, ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದಿಸ್ಬೋದು ಅಂತ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಪ್ರಿಯ ವೀಕ್ಷಕರೇ, ಈ ಒಂದು ಬಿಸ್ನೆಸ್ ದಂಧೆ ಅಂದ್ರೆ ಈ ಬಿಸ್ನೆಸ್ ದಂಧೆ ಯಾವ ತರ ನಡೀತಿದೆ ಅಂತ ನಿಮ್ಗೆ ಪ್ರತಿಯೊಂದು ಡೀಟೇಲ್ ಆಗಿ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ನಿಮ್ಮ ಫೀಡ್ಬ್ಯಾಕ್ ಮೂಲಕ ನಿಮ್ಮ ಒಂದು ಕಮೆಂಟ್ನ ತಿಳಿಸಿ ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಸ್ನೇಹಿತರೆ, ವೀಕ್ಷಕರೇ, ಇವತ್ತು ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಈ ಬಿಸ್ನೆಸ್ ಯಾವುದು, ಸೊ ಯಾವ ತರ ಜನರಿಗೆ ಮೋಸ ಮಾಡ್ತಿದ್ದಾರೆ, ಯಾವ ತರ ದಂಧೆ ಮಾಡ್ತಾ ಇದ್ದಾರೆ ಅಂತ ನಾನು ನಿಮ್ಗೆ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ನಿಮ್ಗೆ ಹೇಳ್ತಾ, ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ದಯವಿಟ್ಟು ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ನಿಮ್ಗೆ ತಿಳಿಸ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. Okay, again welcome back to Deepak Kannadiga YouTube channel. ಸ್ನೇಹಿತರೆ, ಹಾಗಾದ್ರೆ ಈ ಬಿಸ್ನೆಸ್ ಯಾವುದು ಅಂತ ನೋಡೋದಾದ್ರೆ ಇದು ಒಂದು paper plate manufacturing business ಆಗಿದೆ ಸ್ನೇಹಿತರೆ. ಸೊ ಇದು ಆಲ್ ಓವರ್ ಕರ್ನಾಟಕ ಅಂತಲ್ಲ, ಬರೀ ಆಲ್ ಓವರ್ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ನಡೀತಿರುವಂಥ ಬಿಸ್ನೆಸ್. ಪ್ರತಿಯೊಬ್ಬರಿಗೂ ಗೊತ್ತು ಪೇಪರ್ ಪ್ಲೇಟ್ ಏನು ಅಂತ, ಪ್ರತಿಯೊಬ್ಬರು ಯೂಸ್ ಮಾಡಿರ್ತೀರಾ, ಯೂಸ್ ಮಾಡ್ತಾನೆ ಇದ್ದೀರಾ ದಿನನಿತ್ಯ. ಸೊ ಸ್ನೇಹಿತರೆ, ಇದ್ರ ಬಗ್ಗೆ ಏನ್ ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಅಲ್ಲಿ ತಿಂಗಳಿಗೆ ಒಂದು ಲಕ್ಷ ದುಡಿಯೋರು ಇದ್ದಾರೆ, ಹಾಗೆ ಒಂದು ಲಕ್ಷ ಜನ ಮೋಸ ಹೋಗೋರು ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಪ್ರತಿಯೊಂದು ಡೀಟೇಲ್ನ ಇವತ್ತು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಪೇಪರ್ ಪ್ಲೇಟ್ ಇತ್ತೀಚೆಗೆ ತುಂಬಾನೇ ಡಿಮ್ಯಾಂಡ್ ಇದೆ. ಯಾಕಂದ್ರೆ ಪೇಪರ್ ಪ್ಲೇಟ್ಗಳು ಡಿಮ್ಯಾಂಡ್ ಆಗೋ ಕಾರಣ ಏನು ಅಂದ್ರೆ, ಮೇನ್ ಆಗಿ ಫಂಕ್ಷನ್ಗಳಲ್ಲಿ ಸ್ಟೀಲ್ ಪ್ಲೇಟ್ ಮತ್ತೆ ಪ್ಲಾಸ್ಟಿಕ್ ಪ್ಲೇಟ್ನ ಯೂಸ್ ಮಾಡ್ತಾ ಇದ್ರು. ಪ್ಲಾಸ್ಟಿಕ್ ಇಂದ ಕ್ಯಾನ್ಸರ್ ಕಂಟೆಂಟ್ ಕಂಟೆಂಟ್ ಜಾಸ್ತಿ ಇದೆ, ಮತ್ತೆ ಸ್ಟೀಲ್ ಪ್ಲೇಟ್ಗಳು ಮಿಸ್ಸಿಂಗ್ ಆಗುವಂಥದ್ದು ಜಾಸ್ತಿ ಆಗಿದೆ. ಹಾಗಾಗಿ ಪೇಪರ್ ಪ್ಲೇಟ್ಗಳನ್ನ ಯೂಸ್ ಮಾಡುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಸ್ನೇಹಿತರೆ, ಈ ಒಂದು ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಇದೆಯಲ್ಲ, ಇದರಲ್ಲಿ ನೀವು ಒಂದು ವೇಳೆ ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ ನ ಬೈ ಮಾಡಿದ್ರೆ ಯಾಕೆ ಲಾಸ್ ಆಗುತ್ತೆ ಅನ್ನೋದನ್ನ ಪ್ರತಿಯೊಂದು ಡೀಟೇಲ್ ಆಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ಹಾಗಾದ್ರೆ ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ ಅಲ್ವಾ? ಓಕೆ ಸ್ನೇಹಿತರೆ, ಇವರು ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇರೋದೇ ಹಳ್ಳಿ ಜನನ. ಯಾಕಂದ್ರೆ ಪೇಟೆ ಜನ ಇವೆಲ್ಲ ಮಾಡಲ್ಲ ಅಂತ ಗೊತ್ತು, ಅದಕ್ಕೋಸ್ಕರನೇ ಇವರು ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇರೋದೇ ಈ ಹಳ್ಳಿ ಮುಗ್ಧ ಜನರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಸ್ನೇಹಿತರೆ. ಇವರು ಯೂಟ್ಯೂಬ್ ಅಲ್ಲಿ ಪ್ರಮೋಷನಲ್ ವಿಡಿಯೋ ಮಾಡಿ ಬಿಸ್ನೆಸ್ ನ ಚೆನ್ನಾಗಿ ರನ್ ಮಾಡ್ತಾ ಇದಾರೆ. ಸೊ ಯಾವ ತರ ಜನರನ್ನ ಮರಳು ಮಾಡ್ತಾ ಇದಾರೆ ಅಂದ್ರೆ, ಸಾಕಷ್ಟು ವರ್ಷಗಳಿಂದ ಅಂದ್ರೆ ಇಪ್ಪತ್ತರಿಂದ ಹತ್ತರಿಂದ ಇಪ್ಪತ್ತು ವರ್ಷದಿಂದ ಬಿಸ್ನೆಸ್ನ ಮಾಡ್ಕೊಂತ ಬಂದಿದ್ದೀವಿ ಅಂತ ಹೇಳ್ತಾರೆ, ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರೆಲ್ಲ ಹಳೇಬ್ರು, ಅಂದ್ರೆ ಸಕ್ಸಸ್ ಆಗಿರುವಂಥವ್ರು. ಅದು ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಮತ್ತೆ ಇವ್ರು ಪ್ರಮೋಷನ್ ವಿಡಿಯೋ ಮಾಡ್ತಾರಲ್ಲ, ಅವಾಗ ಮೇನ್ ಆಗಿ ಸುಳ್ಳು ಹೇಳ್ತಾರೆ. ಆ ಸುಳ್ಳುಗಳು ಏನು ಅಂತ ನಾನು ನಿಮ್ಗೀಗ ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ಪಾಯಿಂಟ್ ನಂಬರ್ ಒಂದು.